ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನುತಾ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ವಿಘ್ನೇಶ್ವರ ನಿಮಗೆ ಯಾವ ವಿಘ್ನಗಳು ಬರದ ಹಾಗೆ ನೋಡ್ಕೊಳ್ಳಿ, ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. ಆ, ಹಾಗೆ welcome back to my YouTube channel. ನಾನು ಸೆಲೆಬ್ರೇಷನ್ ಮಾಡೋದಕ್ಕೆ ನನ್ನ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೇಗೆ ಸೆಲೆಬ್ರೇಷನ್ ಮಾಡ್ತೀನಿ ಮತ್ತೆ ಒಂದು ಸರ್ಪ್ರೈಸ್ ಇದೆ, ಆ ಸರ್ಪ್ರೈಸ್ ಏನು ಅಂತ ಅಲ್ಲೇ ರಿವೀಲ್ ಮಾಡ್ತೀನಿ, ಬನ್ನಿ. ಎಸ್, ಬನ್ನಿ, ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಅಕ್ಕ ಏನೇನು ಪ್ರಿಪ್ರೇಷನ್ಸ್ ಮಾಡಿದ್ದಾಳೆ ಮತ್ತು ಹೇಗೆ ಪೂಜೆ ಮಾಡಿದಾಳೆ ನೋಡೋಣ. ಸೊ ಸೂಪರ್ ಪೂಜೆ ಮಾಡಿದಾಳಲ್ವಾ? ಎಸ್, ಏನಾದರೂ ಮಾತಾಡಿ ಇವಾಗ ಪ್ಲೀಸ್.
ಏನಾದ್ರೂ ಮಾತಾಡಿ ಪ್ಲೀಸ್.
ನಮ್ಮ
ಮಾತಾಡಿ ಮಾತಾಡಿ ಅಂತ ಹೇಳಿ ಸಾಕಾಗೋಯ್ತು. ಊರಲ್ಲಿ ಇರೋರ್ ಜೊತೆ ಎಲ್ಲ ಮಾತಾಡ್ತೀರ.
ನಾನು ಫೋನ್ ಕೊಡಿ ಅಂತ ಹೇಳಿಲ್ಲ. ಅದೇ ಅದೇ ಬರೀ ಕಾಮಿಡಿನೇ ಇರುತ್ತೆ ನಾನು ವಿಡಿಯೋ ಮಾಡಿದಾಗೆಲ್ಲ. ಹಾಂ,
ಏನಾದ್ರೂ ಒಂದು ಮಾತಾಡಿ ಪ್ಲೀಸ್.
ಪ್ಲೀಸ್ ಏನಾದ್ರು ಒಂದು ಹೇಳಿ.
ಏನಾದ್ರೂ ಒಂದು ಮಾತಾಡಿ.
ಏನು ಅಂತ ಮಾತಾಡ್ಲಿ ನಾನು?
ವಿನೋದ ಬಗ್ಗೆ ಹೇಳಿ, ವಿನೋದ ಬಗ್ಗೆ ಹೇಳಿ.
ನಾನು ಏನು ಅಂತ ಮಾತಾಡ್ಲಿ?
ವಿನೂತ ವೆಂಕಟೇಶ್ ಅವ್ರ ಸ್ವಂತ ಹೆಂಡತಿ.
ಅಯ್ಯೋ, ಆಮೇಲೆ
ವಿನೂತ್ ಅವ್ರ ಸಿಸ್ಟರ್ ಮನೆಗೆ ಬಂದಿದ್ದೀವಿ ಇವತ್ತು. ಇವ್ರದ್ದು ಆಡಿಯೋ ಲಾಂಚ್ ಮಾಡಕ್ಕೆ.
ಹೇಳು, ಪಲಾವ್ ತಿಂದ್ವಿ, ಯಾರು ವಡೆ ತಿಂದ್ವಿ.
ಈಗ ಒಂದು ಪಲಾವು ಆರು ವಡೆ ತಿಂದಿದ್ದೀವಿ, ನಿದ್ದೆ ಬರ್ತಾ ಇದೆ.
ಓಕೆ, ಹ್ಞೂ, ನಿದ್ದೆ ಬರ್ತಿದೆ ನಿಮ್ಗನ್ನ.
ಇನ್ನೇನ್ ಮಾತಾಡ್ಬೇಕು?
ಆ ಕಡೆ ತಿರುಗಿಸಿ ಕ್ಯಾಮ್ರಾ, ಆ ಕಡೆ ತಿರುಗಿಸಿ.
ಆ ಕಡೆ
ಕಿಶೋರ್ಗೆ ನಿದ್ದೆ ಬರ್ತಾ ಇದೆಯಂತೆ.
ಮಲ್ಕೋತೀರಾ ಸರ್?
ನೀವು ಮಲ್ಕೊಂತೀರಾ?
ನಮ್ ಗ್ಯಾಂಗ್ ಯಾವ್ದು ನಚ್ಕೊಳ್ಳೋ ನೋಡಿ, ಇವರೆಲ್ಲ ರೆಡಿ.
ಹೇಳು, ಯಾವ್ದಕ್ ಬಂದಿದೀವಿ ಹೇಳು.
ಹ್ಮ್
ಏನ್ ಪ್ರೋಗ್ರಾಮ್ ಬಂದಿದೀವಿ ಅದಕ್ಕೆ?
ಬಿಡುಗಡೆ ಪೋಸ್ಟರ್.
ಪೋಸ್ಟರ್ ಬಿಡುಗಡೆ,
ಪೋಸ್ಟರ್ ಬಿಡುಗಡೆ.
ಪೋಸ್ಟರ್ ಬಿಡುಗಡೆ,
ಹಾ,
ಪೋಸ್ಟರ್ ಬಿಡುಗಡೆ. ಮೊಮ್ಮ ಮೊಮ್ಮಗ
ಆಡಿಯೋ ಲಾಂಚು ಜೋರಾಗಿ ಮಾಡೋಣ.
ಏಯ್,
ಏ, ಮತ್ತೊಮ್ಮೆ.
ಮತ್ತೊಮ್ಮೆ ಮತ್ತೆ
ಮತ್ತೊಮ್ಮೆ ನೀನೇನು ಮೊಮ್ಮಗ?
ಆಡಿಯೋ ಲಾಂಚ್ ಹಾಳು ಮಾಡಿ ಬಿಡ್ರ ಅವಾಗಿಂದ ಹೋಗತ್ತ.
ಏಯ್, ಮತ್ತೊಮ್ಮೆ.
ಇವತ್ತು ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದೀವಿ. ಮತ್ತೊಮ್ಮೆ ಸಿನಿಮಾದು ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದೀವಿ ಗಣೇಶ ಹಬ್ಬದ ವಿಶೇಷವಾಗಿ.
ನಾನು ಯಾವ್ದೋ ಇದು ಹೊಸದು ಮೊಮ್ಮಗ.
ಓಕೆ, ಹಾ, ನಂದು ನನ್ನ ಇದ್ರ ಬಗ್ಗೆ ಹೇಳಿ, ರೋಲ್ ಬಗ್ಗೆ, ರೋಲ್ ಬಗ್ಗೆ ಹೇಳಿ.
ಹ್ಮ್ ಹೇಳಿ ಶ್ರೀನಿವಾಸ್, ಹೇಳಿ ಅದು ನಾನು ಇದು ಮಾಡಿ ಸ್ವಲ್ಪ.
ರೌಡಿ ಬೇಬಿ ಅವರು ಅಮ್ಮನ ಪಾತ್ರದಲ್ಲಿ ಮತ್ತೊಮ್ಮೆ
ನನ್ನ
ಇದ್ದಾರೆ.
ಸಿನಿಮಾದಲ್ಲಿ
ನನ್ ಡೆಡ್ ಆಪೋಸಿಟ್ ರೋಲ್ ಮಾಡ್ತಿದ್ದಾರೆ.
ಹಾ, ಯಾವುದು?
ಅಳುಮುಂಜಿ ಅಳುಮುಂಜಿ ಪಾತ್ರದಲ್ಲಿ.
ಆ, ಇರ್ರಿ ಇರ್ರಿ, ಹೇ- ಹೇಳ್ರಿ.
ಹಾ, ಇವತ್ತು ನಮ್ಮ ವಿನೋದ್ ಅವರು ಮತ್ತೊಮ್ಮೆ ಸಿನಿಮಾದಲ್ಲಿ ತಾಯಿಯ ಪಾತ್ರ ಮಾಡ್ತಾ ಇದ್ದಾರೆ. ಇದರಲ್ಲಿ ಇದು ತುಂಬಾ ಸಕ್ಸಸ್ ಆಗ್ಲಿ.
Album song,
ಹಾ, album song ಮಾಡ್ತಾ ಇದ್ದಾರೆ.
Album song
ಇದು ಫುಲ್ ಸಕ್ಸಸ್ ಆಗ್ಲಿ ಅಂತ ಅವ್ರನ್ನ ಪ್ರೋತ್ಸಾಹ ಯಾವಾಗ್ಲೂ ನಿಮ್ಮದಿರ್ಬೇಕು.
ನಿಮ್ ನಿಮ್ ಪ್ರೋತ್ಸಾಹ
ಸಕ್ಸಸ್ ಇದು ಯಶಸ್ವಿ ಆಗ್ಲಿ ಅಂತ ನಾವೆಲ್ಲ ಹಾರೈಸ್ತಾ ಇದ್ದೀವಿ ಗಣೇಶ ಹಬ್ಬದ ಪ್ರಯುಕ್ತ.
ನಮ್ ಜೊತೆ ನೀವು ಕೂಡ ಹಾರೈಸಿ ಅಂತೇಳಿ.
ನಮ್ ಜೊತೆ ನೀವು ಕೂಡ ಹಾರೈಸಿ, ಎಲ್ಲಾರು ನೋಡಿ
ನೋಡಿ, ಎಂಜಾಯ್ ಮಾಡಿ, ಯಾವ
ಅರಸಿ ಆರೈಸಿ.
ಆನಂದಿಸಿ. ಹಾ, ನೀನ್ ಹೇಳಪ್ಪ.
ಹ್ಮ್ ಹಾ, ಹೇಳಿ ಹೇಳಿ ಹೇಳಿ.
ಹೇಳ. ಇಲ್ಲ, ನಾ ಹೇಳುತ್ತಲ್ಲ.
ಅವ್ರ ಜೊತೆಗೆ ಅವ್ರ ಜೊತೆ ಫಿಕ್ಸ್ ಆಗ್ಬಿಟ್ಟು.
ಇಲ್ವಲ್ಲ?
ಪ್ರಶಾಂತ್ ಹೇಳಿ, ಪ್ರಶಾಂತ್ ಹೇಳಪ್ಪ.
ಪ್ರಶಾಂತ್ ಹೇಳ್ತಾರೆ ನೋಡಿ.
ಹಾಂ ಪ್ರಶಾಂತ್, ಬನ್ನಿ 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 ಬನ್ನಿ.
ನಾಚಿಕೆ ಪಡ್ಬೇಡಿ.
Hi madam, all the best.
Thank you.
ಇಲ್ಲಿ
ಹಾ, ಅಲ್ಲಿಗೆ ಮುಂದೆ ಬರ, ಮುಂದೆ ಮುಂದೆ ಇನ್ನ.
ಅಲ್ಲ ಅಲ್ಲ ಅಲ್ಲ.
ನಾನೊಂದು ಆಲ್ಬಮ್ ಸಾಂಗಲ್ಲಿ ಒಂದು ಒಳ್ಳೆ ರೋಲ್ನ ಪ್ಲೇ ಮಾಡ್ತಾಯಿದ್ದೆ. ಅದು ಪೋಸ್ಟರ್ನ ಬಿಡುಗಡೆ ಮಾಡೋದಕ್ಕೆ ನನ್ನ ಫ್ರೆಂಡ್ಸ್ ಸಹ ನನ್ನ ಅಕ್ಕನ ಮನೆಗೆ ಬಂದಿದ್ದರು. ಸೊ ಅದು ತುಂಬ ಖುಷಿ ಖುಷಿ ಆಯಿತು. ಯಾಕೆಂದರೆ ಪ್ರತಿ ಒಂದು ಕ್ಷಣ ನನ್ನ ಜೊತೆ ಸಪೋರ್ಟಾಗಿ ನಿಲ್ತಾರೆ ಅನ್ನೋದೇ ತುಂಬ ಖುಷಿ ಆಗುತ್ತೆ.
ಪರಿಚಯ.
ಸದಸ್ಯರಾಗಿ ಹೊಸ ಪರಿಚಯ ಮಾಡ್ತಾ ಇದ್ದೀನಿ.
ಅಲ್ಲಪ್ಪ ಗಣೇಶ ಅಲ್ಲ, ಈ ತಲೆ ಮೇಲೆ ಕೈ ಮಗ ನೋಡು, ಹೀರೋ ನೆಕ್ಸ್ಟ್ ಇಂಡಸ್ಟ್ರಿ ಬರ್ತಾರೆ.
ಮಗ
ಎಲ್ಲ ಯಾವತ್ತು ಹೇಳಿದ್ದು ಕಡಪಲ್ಲ ಇಲ್ಲಿ ಆರು ವಡೆ ಎಲ್ಲ ಈಗ
ಏನ್
ಅಲ್ಲ,
ಪಲಾವು ಆರು ವಡೆ ಜಾಸ್ತಿ ಆಗೋಯ್ತು.
ಎಂತ?
ಬಿಡಿ.
ಎಲ್ಲಿ ಸಾರು ಸಾರಿ ಆರ್ತಿ
Welcome sir.
Madam ಎಲ್ಲಿದ್ಯಾ? ಮೇಡಮ್ ಕರ್ಪೂರ ಇದೆಯಾ? ಆರ್ತಿ ಬೆಳೆಸ್ತೇನೆ ಬೆಳೆಸ್ತೇನೆ.
ಅಲ್ವಾ?
ಅಲ್ಲಿ ಬೆಳಗಿಸಿದ ಮೇಲೆ ಕುಂಬಳಕಾಯಿ ಹೊಡಿಬೇಕು ಅಲ್ಲ, ಕುಂಬಳಕಾಯಿ ಹೊಡಿಬೇಕು ಸರ್.
ಆಯ್ತು ಸರ್. ಹ್ಯಾಪಿ ಗೌರಿ ಗಣೇಶ ಸರ್.
ಹಬ್ಬ ಎಲ್ಲ ಸಾದ್ಮೇಲೆ ಸುಮ್ಮನೆ.
ಈಶ್ವರ ಅಂತ
ಹೌದಾ?
ಏನು ಸರ್?
ಕುತ್ಕೊಂಡ್ರ ಆರಾಮ.
ನೀವೇ ಇವರಪ್ಪ.
ಹೀರೋ ಇವ್ರೇನಾ?
ಆಯ್ತು, ಮುಗಿದ ಅಲ್ಲಿ. ಸರಿ, ಹಂಗಾದ್ರೆ ಏನಿಲ್ಲ, ಎಷ್ಟೊತ್ತರ
ಹೀರೋ ಕ್ಯಾರೆಕ್ಟರ್ ಫಿಕ್ಸ್ ಮಾಡೋದಿಲ್ಲ.
ಹಲೋ ಮಂಜುಳಾಜಿ, ಏನ್ ಹೀರೋ ಇವರು ಅನ್ಕೊಂಡಿದ್ದೀರಾ?
ನಡೆಯುತ್ತಲ್ವಾ?
ಇದ್ರೆ ನೆಮ್ಮದಿಯಾಗಿರ್ಬೇಕು ಡೈಲಾಗ್.
ಹ್ಞೂ
ಸ್ವಲ್ಪ ಲೆಫ್ಟ್ ಔಟ್.
ಎಲ್ಲರೂ ಸೇರ್ಸಿ ಹೇಳಿ ಆ ಡೈಲಾಗ್ ಜೊತೆಗೆ.
ಹ್ಮ್ ಹೆಂಗೆ ಆಕ್ಷನ್ ಹೆಂಗೆ?
ಇವಾಗ ಹೇಳ್ಕೊಟ್ನಲ್ಲ.
ಇದ್ರೆ ನೆಮ್ಮದಿಯಾಗಿರ್ಬೇಕಾ?
ಹಾಂ, ನಿಮ್ದು ಹಿಂಗೆ ಮಾಡ್ಕೊಳ್ಳಿ, ನಿಮಗೆಲ್ಲ ಡೈಲಾಗ್ ಎಲ್ಲ ಬರಲ್ಲ.
ನೋಡಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹ್ಮ್
ಅದೇ ನಮ್ಮ ಅಮ್ಮ ಹೇಳ್ತಿದ್ರೆ ಕೇಳಿಸ್ಕೊ ಡೈಲಾಗ್.
ಹಾ ಹೇಳಿಮ್ಮ.
ಬಾ ಕೇಳು. ನಮ್ಮ ಮನೇಲಿ ಚೆನ್ನಾಗಿ ನಗ್ ನಗಿತಾ ಇದ್ರಂತೆ, ಇಲ್ಲಿ ಯಾಕೆ ನಗಿತಾ ಇಲ್ಲ ಅಂತ ಕೇಳ್ತಿದ್ದಾರೆ.
ಅಮ್ಮ ಪಲಾವ್ ಒಂದೂವರೆ ಪ್ಲೇಟ್ ತಿನ್ಬಿಟ್ಟು ಇಲ್ಲಿ ನಿದ್ದೆ ಬರ್ತಾ ಐತೆ. ಪಲಾವ್ ಒಂದೂವರೆ ಪ್ಲೇಟು, ಆರು ವಡೆ, ಒಂದು ಇದು ನಿದ್ದೆ ಹಿಂಗೆ ಎಳಿತಾ ಐತೆ ಈಗ.
ಅಲ್ಲ ಅಲ್ಲ, ನಮ್ಮ ಅಕ್ಕ ಹೇಳಿದ್ಲು. ಹಾಂ, ಅದೇ ಕೇಳಿಸ್ಕೊ, ನಮ್ಮ ಅಕ್ಕ ಹೇಳಿದ್ಲು ಪಾರ್ಟಿಗೆ ಏನಾರು ಅರೇಂಜ್ ಮಾಡ್ಬೇಕಂತ ಆಕ್ಟಿವ್ ಆಗಕ್ಕೆ.
ಹಾ ಇವತ್ತಿಲ್ಲ ಇವತ್ತಿಲ್ಲ, ನೆಕ್ಸ್ಟ್ ಮಾಡೋಣ ಒಂದಿನ. ಚೆನ್ನಾಗಿದೆ ಅದು ಕುಣಿಯಕ್ಕೆ, ಎಲ್ಲ ಮಾಡೋಣ. ಹಾ ಅವರೇ ಕಳ್ತಾ ಇರೋದು ಗನ್ವಿತ್ ಇವತ್ತು. ಯಾಕೆ ಗನ್ವಿತ್ ನೀವು
ಒಳ್ಳೆ ಡ್ಯಾನ್ಸ್ ಮಾಡ್ಬೇಕು ಇದ್ರೆ.
ಏನ್ ಕಾಣ್ತಾ ಇದೆ?
ಅಲ್ಲ, ನೀವು ಇಲ್ಲಿ ಬಂದಿರೋದು ಫೋನ್ ಇಟ್ಕೊಂಡು ಮಾತಾಡೋದಿಕ್ಕ ಇಲ್ಲ ಎಲ್ಲರ ಜೊತೆಗೂ?
ನಿಮ್ದೆಲ್ಲ ನೋಡ್ತಾ ಇದೀನಿ ವಿಡಿಯೋಸ್.
ಆಯ್ತು, ವಿಡಿಯೋ ನೋಡಕ್ಕೆ ನೀವು ಇವಾಗೆ ಬೇಕಾ? ಫೋನ್ ಎಲ್ಲರೂ ಫೋನ್ ಇಟ್ಕೊಂಡಿದ್ದೀರ, ಯಾರಾದ್ರೂ ಒಬ್ರು.
ಫೋನ್ ಕೈಯಲ್ಲಿ ಹಿಡ್ಕೊಂಡಿದೀವಪ್ಪ.
ಹಾ ಬನ್ನಿ, ಎಲ್ಲ ಇಟ್ಬಿಡಿ.
ಎಲ್ಲರೂ ನೋಡ್ತಾ ಇದ್ದಕ್ಕೆ ನಾನು ಎದ್ದು ಬಂದಿದ್ದು. ನಾನು
ಯಾರು ಇಲ್ಲಿ ನೋಡ್ತಾ ಇರೋದು?
ಅದು ರೆಕಾರ್ಡಿಂಗ್ ಆಗ್ತಾ ಇದೆಯಾ?
ಫೋನ್ ಕತೆ ಬರಲ್ಲ. ಹಾ
ಇವಾಗೇನು ಡ್ಯಾನ್ಸ್ ಮಾಡ್ಬೇಕಾ?
ಆ ಅಲ್ಲೋಡಲ್ಲಿ ರೆಕಾರ್ಡಿಂಗು.
ಅಲ್ಲಿ ಕೈ ಎಲ್ಲ ಆ ಇಬ್ರು ನೋಡಿ
ಹಾಂ,
ದಯವಿಟ್ಟು ಫೋನ್ ಮಾತ್ರ ಮಾಡಬೇಡಿ.
ಹಾಂ, ಹೇಳಿ, ನೀವು ಫೋನ್ ನೋಡ್ತೀರಾ ಇಲ್ಲ ಮಾತಾಡ್ತೀರಾ?
ಹಾ, ಹೇಳಿ. ಇಲ್ಲ, ಈಗ ನೀವು
ಮಾತಾಡು.
ಹಾಂ, ಓ, ನಾನು ಬಂದರೆ ಮಾತ್ರ ಮಾತಾಡೋಕ್ಕೆ ಇದು ಬರೋ ಇಂಟ್ರೆಸ್ಟ್ ಇರುತ್ತೆ
ಇರ್ಲಿಲ್ವಲ್ಲ, ಅದಕ್ಕೆ ಫೋನ್ ನೋಡ್ತಾ ಇದ್ದು. ಇನ್ಮೇಲೆ ನಿಮ್ಮ
ಹೌದೌದು.
ಅಂತ.
ಅವಲೇ ಆಕ್ಟಿವ್ ಆಗೋದು.
ಯಾಕೆ, ನೀವೆಲ್ಲ ಫ್ರೆಂಡ್ಸ್ ಅಲ್ವಾ?
ಫ್ರೆಂಡ್ಸೇ,
ಅಲ್ಲಪ್ಪ, ಆಕ್ಟಿವ್ ಆಗಿರ್ಬೇಕಲ್ಲ.
ಹಾಂ,
ಫ್ರೆಂಡ್ಸ್ನ ಕಾಯ್ತಾ ಇದ್ದೀವಿ.
ನಾನೇ ಬೇಕಾ? ನೋಡಿದ್ರಾ, ನಾನು ಇಲ್ಲ ಅಂದರೆ ಡಮ್ಮಿ ಹೊಡಿತಾ ಇದು
ಆಧಾರ್ ಕಾರ್ಡ್
ಆ ಥರ ಏನಿಲ್ಲ ಪಾಪ, ನಿನಗೂ ಬೇಜಾರಾಗಬಾರ್ದು ಅಂತ ನಾವು ನಿನ್ನನ್ನು ಸೇರಿಸ್ಕೊಂತೀವಿ.
ಗ್ರೂಪು. ನಾನು ಬೈದ ಮೇಲೆ ಎಲ್ಲರೂ ಫೋನ್
ನೋಡಿ ನೋಡಿ, ಅಲ್ಲಿ ನೋಡಿ, ಅವರಿಬ್ರು ಮೇಡಮ್
ನೋಡ ಅವ್ರಿಗೆ ಹೇಳಿ ಆ
ಅಲ್ಲಿ ಹೋಗ್ತಾನೆ
ಅಲ್ಲಿ ಹೇಳಿ.
ಕಡೆಯಿಂದ ಕ್ಯಾಮ್ರಾ.
ಇಲ್ಲ.
ಹಲೋ,
ಅವರಿಬ್ರು ತೆಗೀರಿ ಮೇಡಮ್.
ಹಾ, ಯಾಕೆ
ಅವ್ರಿಗೆ ತೆಗಿಯಲ್ಲ ನಾನು, ಯಾಕೆಂದ್ರೆ ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ
ನೋಡಲ್ಲಿ
ನನ್ನ ಮಾತ್ರ ತೆಗಿಬೇಡಿ.
ಅಲ್ಲಿ ನೋಡಿ, ಅವರು ಅಲರ್ಟ್
ಆಮೇಲೆ.
ಮುಖಕ್ಕೆ ಏನಾದ್ರು ಒಂದು ಇದಾಕ್ಬಿಡಿ, ಒಂದು ಇದು ಬರುತ್ತಲ್ಲ ಡಾಲ್ ಥರ ಏನಾದ್ರು.
ಆಗ್ಬಿಟ್ರು, ಅಲರ್ಟ್ ಆಗ್ಬಿಟ್ರು ಅವರು.
ಏನ್ ಹಾಕಪ್ಪ, ಒಂದು ಡ್ಯಾನ್ಸ್ ಮಾಡ್ಬಿಡ್ರು, ಅದನ್ನು ಹಾಕ್ತೀನಿ ಅಲ್ಲಿ.
ಯಾವುದು ಡ್ಯಾನ್ಸ್
ಅದು ಮಾಡಲ್ಲ.
ಅದೆಲ್ಲ ಅಂದ್ರೆ ಇದೊಂದು ಡ್ಯಾನ್ಸ್ ಹೊಡೆದು ಡ್ಯಾನ್ಸ್ ಮಾಡೋದು.
ಹಾಂ, ಗಣೇಶದೊಂದು ಮಾಡಿ, ಇಲ್ಲ ಅಂದರೆ ಇದ್ರೆ ಏನು ಒಂದಿದೆಯಲ್ಲ ಡೈ ಡೆವಿಲ್ದು, ಹಾಂ ಹಾಕಿ ಅದು ಎಲ್ಲರೂ
ನೆಮ್ಮದಿಯಾಗಿರೋ, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹೇಳ್ಬೇಕು ಹೆಂಗೆ ಇದ್ರೆ
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹಾಂ
ನೆಮ್ಮದಿಯಾಗಿರ್ಬೇಕಾ?
ಹಾಂ,
ಹಾಂ, ಇದೆ ಇರೋ, ಇಲ್ಲೇ ಇದೆ ಇರೋ, ಅದಕ್ಕೂ ಅದೇ ಥರ ಡ್ಯಾನ್ಸ್ ಮಾಡಿಸ್ತೀನಿ ನಿನಗೆ.
ಹೇಳಪ್ಪ ಎಲ್ಲ. ಅದು ಭಾಷೆ ಇನ್ನೂ ಕನ್ನಡಕ್ಕೆ ಬಂದಿಲ್ಲ, ಅದು ಹೆಂಗೆ ಇದ್ರೆ ನೆಮ್ಮದಿಯಾಗಿರ್ಬೇಕು.
ಎಲ್ಲನೂ ಇರುತ್ತೆ.
ಹಾ, ಹೇಳಿ. ಏನು?
ಇವ್ರು ಹುಡುಕುವಷ್ಟರಲ್ಲಿ ಅಷ್ಟೇ ಅದು. ನಾನು ಹೇಳ್ಕೊಡ್ತೀನಿ ಸ್ಟೆಪ್ ಮಾಡಿ ಎಲ್ಲರಿಗೂ.
ಹಾ,
ನೆಮ್ಮದಿಯಾಗಿರ್ಬೇಕು ಮಾಡಿ ಅದು.
ಹಲೋ, ನಿಂಗೆ. ಹಾ, ಇಲ್ಲ ಇಲ್ಲ,
ನಾನು ನೀರಾಗ್ತೀನಿ.
ಎಲ್ಲ ಕರೆಕ್ಟ್.
ಅಲ್ಲ, ಪ್ರಶಾಂತ್ ಇವರೆಲ್ಲ ಬ್ಲೂ ಬ್ಲೂ ಹಾಕೊಂಡ್ಬಂದ್ವಲ್ಲ.
ಹ್ಯಾಪಿ ಗಣೇಶ ಫೆಸ್ಟಿವಲ್.
ಹಾ, ನಿಮ್ದು ಬ್ಲೂ ಅಲ್ಲ, ನೀವು
ಬ್ಲೂ ಬಾಯ್ಸ್ ಆಗ್ಬಿಟ್ಟಿದೆಲ್ಲ.
ಡಾರ್ಕ್ ಬ್ಲೂ
ಬ್ಲೂ ಅಲ್ಲಿ ಹೋಗಿದ್ದೀರ.
ಯಾಕೋ ಇಷ್ಟಡ
ಬ್ಲೂ ಬ್ಲೂ.
ಅಮ್ಮ
ಅಮ್ಮ, ಬೇರೆ ಮನೆಗೆ ಹೋಗ್ಬಿಟ್ಟು ಬಂದಮ್ಮ.
ಹಾ, ವಿಡಿಯೋದಲ್ಲಿ ವಿಡಿಯೋ ಇದೆ, ವಿಡಿಯೋ ಇದೆ, ಹೇಳಿ ಕರೆಕ್ಟಾಗಿ ನೀಟಾಗಿ ಡೈಲಾಗ್ ಬರ್ಬೇಕು. ಮಗ ರೆಡಿ
ಇಲ್ಲ ಅಮ್ಮ,
ಹಾಂ
ಆಗಿದ್ದಿಲ್ಲ ಅಂದ್ಬಿಡಿ.
ಹುಷಾರಿರ್ಲಿಲ್ಲ, ಸುಸ್ತು ಸುಸ್ತು ಸುಸ್ತು.
ಹಾಂ,
ಒಂದು ಪೂಜೆಗೆ ಹೋಗ್ಬಿಟ್ಟು ಬಂದು ಮನೆಗೆ ಬಂದು ರೆಡಿ ಮಾಡಿ ಅವಾಗ ಇವತ್ತು ಲೇಟ್
ಹೇಳ್ಬೇಕು,
ಏನಾರು ಹೇಳ್ಬೇಕೇನಪ್ಪ?
ಬೇಗ ಬೇಗ ಬಂದ್ಬಿಟ್ಟೆ.
ಏನಾರು ಹೇಳ್ಬೇಕಾ?
ನೆಕ್ಸ್ಟ್
Wait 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 wait.
ಹಾಂ, ಇವಾಗ ಸಂತೋಷ ಅವ್ರು ಹೇಳ್ತಾರೆ ಏನೇ ಏನಿದ್ರು.
ಗಾಡಿ ಎಲ್ಲ ಇದಾಗ್ಬಿಟ್ಟು ಸಂತೋಷ್ ಅವ್ರಿಗೆ ಹೇಳ್ಬೇಕು ಏನಿದು ಅಂತ ಕ್ಲಿಯರ್ ಆಗಿ.
ಹಾಂ,
ಆಮೇಲೆ ಕುತ್ಕೊಳ್ಳಿ,
ಹೇಳಿ ಸಂತೋಷ ಅವ್ರು ರೆಡಿ
ಓಕೆ, ಇವಾಗ ಒನ್ ಟೂ ತ್ರೀ
ನೀವು ಹೇಳಿ.
ಹಾ, ಕ್ಲಾಪ್ ಮಾಡಿ.
ಇಟ್ಟಿದ್ದಾರೆ ಇಲ್ಲಿ.
ಇಲ್ಲ,
ಇಲ್ಲ ಇಲ್ಲ, ಆಯ್ತು ಬಿಡಿ, ಎಲ್ಲ ಕಿತ್ತಾಕಿ ಹೊಸ ರೆಡಿ ಇದ್ದಾರೆ. ಕಿಲೋ ಎಷ್ಟು ಅಂತ
ಹೋಗಿ.
ನಿಧಾನ ನಿಧಾನ ನಿಧಾನಕ್ಕೆ.
ಮಂಜುಳ ಮೇಡಮ್ ಅಂತ ಬೇಕಾ?
ರಂಜಿತ್,
ಕಟ್ ಮಾಡಿ. ಸೀಸರ್ ತಗೊಳ್ಳೋಣ, ಟೈಟ್ ಹಾಕ್ಬಿಡಿ.
ಕೈ ಎತ್ತಿ.
ಬಾರಪ್ಪ ನೀನು,
ಬಾರೋ ಮಗಳೇ, ನಾನು ಬಾ ಅಂತ ಹೇಳ್ತಾ ನಿಂಗೆ.
ಬಾ ಬಾ, ಬಾ, ನೀನು ಬರ್ಬೇಕು, ಜಾಯಿನ್ ಆಗ್ಬೇಕು.
ಚೀಕು ಬಾ ಮಗ್ನೆ.
ಅಮ್ಮಾಗ
ಬರ.
ನೀನು ಕವರ್ ಮಾಡಿಸುತ್ತಾ ಕಾಣಿಸಿಲ್ಲ
ಹ್ಮ್ ಹಾ, ಸಾಕು ಸಾಕು, ಇಡಿ, ಕೈ ಇಟ್ಕೊಳ್ಳಿ.
ಬಾಯ್ ಕಡೆ ಬಾ ಮಗ, ಬಾಯ್ ನಿಂತ್ಕೊ.
ಆಯ್ತಾ?
ಅತ್ತೆ ಬಾ, ನಿಂತ್ಕೊ ನಿಂತ್ಕೊ, ಹಾಂ, ನಿಂತ್ಕೊ.
ಎಲ್ಲ ಚಪ್ಪಾಳೆ ಹೊಡೀರಿ.
ನೋಡಿ ಚಪ್ಪಾಳೆ.
ಎಲ್ಲರೂ ಹೇಳ್ರಪ್ಪ ಜೋರಾಗಿ ಅದ್ರ ಹೆಸರು.
ಮತ್ತೆ
ಮತ್ತೊಮ್ಮೆಗೆ
ಮತ್ತೊಮ್ಮೆ
ನಿಂತ್ಕೊ.
ಮತ್ತೊಮ್ಮೆಗೆ ಆಲ್ the best.
ಮತ್ತೊಮ್ಮೆ ಮಗದೊಮ್ಮೆ ವಿನು
ಮತ್ತೊಮ್ಮೆ
ಮತ್ತೊಮ್ಮೆ.
ವಿನುತಾ ಅಲ್ವಾ Vinu?
ಹ್ಮ್
Okay, thank you.
hmm.
Serial.
Serial ಅಂತ album song.
Album.
Album.
Congratulations.
Thank you,
Congratulation.
Congrats ಕಣ.
thank you,
ಅತ್ತೆ ಕಾಂಗ್ರೆಸ್ ಅತ್ತೆ.
thank you ಪುಟ್ಟ.
ಕಂಗ್ರಾಟ್ಸ್ ಕಣ.
Congrats ma'am.
Thank you, thank you, thank you,
ನಾವ್ ಇವಾಗ ಆ ಕಡೆ ಹೋಗ್ಬೇಕು.
ಹ್ಮ್ ಹ್ಮ್
thank you, thank you,
Congrats darling.
Congratulation.
thank you, thank you mummy.
ಬನ್ನಿ ಬನ್ನಿ ಶ್ರೀನಿವಾಸ್ ಸರ್, ಬನ್ನಿ. ಅವ್ರು ಇವ್ರು ಯಾಕೆ ಬರ್ತಾ ಇಲ್ಲ?
ಬನ್ನಿ,
ಬನ್ನಿ ಬನ್ನಿ.
ಎಲ್ಲರೂ ಬನ್ನಿ.
ಬರ್ತಾರೆ ಇಲ್ಲಿ. ಬರ್ತಾರೆ ಬರ್ತಾರೆ.
ಬನ್ನಿ, ಹೇಳಿ
Thank you,
ಹೋಗಿ ಶ್ರೀನಿವಾಸ್, ಬನ್ನಿ, ಬಾ, ಹೋಗಿ.
ಹ್ಮ್.
ಯಾಕೆ
ಇರ್ಲಿ ವಿನು, ಮತ್ತೊಮ್ಮೆ ಬರಲಿ,
ಅಲ್ಲೇ ವಿಶ್ ಮಾಡ್ಬೇಕಾ?
ವಿಶ್ ಮಾಡಿದ್ರಾ?
okay,
ಮಗದೊಮ್ಮೆ ಬರಲಿ.
ಮಾಡೋದು ಮಾಡ.
thank you, thank you,
ಹೋಗಿ ವಿಶ್ ಮಾಡಿ.
Congratulation.
thank you.
ಅಲ್ಲ ಶ್ರೀನಿವಾಸ್.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ. ಆಕ್ಚುಲಿ ನಾನು ಈಗ ಅಕ್ಕನ ಮನೆಗೆ ಬರ್ತೀನಿ ಅಂತ ಹೇಳಿದ್ದೆ ಅಲ್ವಾ?
ಅದೇ
ಸೊ ಅಕ್ಕನ ಮನೆಗೆ ಸರ್ಪ್ರೈಸ್ ಇದೆ ಅಂತ ಅಂತ ಹೇಳಿದೆ. ಸರ್ಪ್ರೈಸ್ ಇದೆ. ನಾನು ಆಕ್ಚುಲಿ ಒಂದು ಆಲ್ಬಮ್ ಸಾಂಗ್ನಲ್ಲಿ ಒಳ್ಳೆ ಒಂದು ರೋಲ್ ಮಾಡ್ತಾ ಇದ್ದೀನಿ. ಅದನ್ನು ಏನಂತಾರೆ, ಪೋಸ್ಟರ್ನ ರಿಲೀಸ್ ಮಾಡೋದಕ್ಕೆ ಡೈರೆಕ್ಟರ್ ಪ್ರೊಡ್ಯೂಸರ್ ನನಗೆ ಅದನ್ನು ಅವಕಾಶ ಕೊಟ್ಟಿದ್ರು. ಹಾಗಾಗಿ ಅದನ್ನು ನನ್ನ ಅಮ್ಮನ ಕೈಲಿ ರಿಲೀಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬಂದೆ. ಹಾಗೆ ಈಗ ಅಮ್ಮನ ಕೈಲಿ ರಿಲೀಸ್ ಮಾಡಿಸಿದ್ದೀನಿ. ಸೊ ನೆಕ್ಸ್ಟ್ ಸಾಂಗ್ಸ್ ಹೇಗಿರುತ್ತೆ ಎಲ್ಲ ನೀವು ವಾಚ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನಾನು ಕೂಡ ಬಯಸ್ತೀನಿ. Thank you, thank you so much.
All the best.
ಹೋಗಲ್ಲಿ ನಿಂತ್ಕೊಂಡು ನಾಟಕ ಮಾಡ್ಕೊ.
ನಾವೆಲ್ಲ ಹಿಂಗೆ ಇರ್ಬೇಕಾ?
Thank you. ಅದೇ ನನ್ನ ಬಗ್ಗೆ ಏನಾದರೂ ಇಲ್ಲ, ನೀವು ಹೇಳಿ, ನಾನು ಕಟ್ ಮಾಡ್ಕೊ ಎಡಿಟ್ ಮಾಡ್ತೀನಿ.
ಸ್ಟಾರ್ಟಿಂಗ್ ದಯವಿಟ್ಟು ಸ್ಟಾರ್ಟ್ ಮಾಡಿ.
ದಯವಿಟ್ಟು.
ನೀವು ಹೇಳಿ, ನೀವು ಹೇಳಿ, ಆಮೇಲೆ ನಾನು ಹೇಳ್ತೀನಿ.
ಯಾರು ಗೊತ್ತಿಲ್ಲ ಅವ್ರು ಹೇಳ್ರಪ್ಪ.
ನಾನು ಸ್ವಲ್ಪ ಬಾಯಾಟ್ ಮಾಡ್ತೀನಿ, ಹೇಳಿ. ಆಯ್ತು, ಹೇಳಿ.
ಅಷ್ಟರೊಳಗಡೆ ಇದಾಗುತ್ತೆ.
ಇದಾಗಿರುತ್ತೆ ನನಗೂ, ಹೇಳಿ.
ಯಾರಿಗೂ ಗೊತ್ತಿಲ್ವಾ?
ಅದೇ ಶಶಿ ಮನೆ.
ಸೊ ಗಂಟ ಕೋಚ್ಕೊಂಡು ಮಾಡ್ತೀನಿ.
ಹೇಳಿ ಹೇಳಿ, ಹೇಳಿ, ಏನಾದ್ರೂ ಒಂದು ಹೇಳಿ.
ಹೇಳಿ, ಏನಾರ ಒಂದೊಂದು ಹೇಳ್ಬೇಕು ಹೇಳಿ.
ವಿನುತಾ ಮೇಡಮ್ ಅವ್ರ ಬಗ್ಗೆ ನಾನು ಹೇಳ್ಬೇಕು ಅಂತಂದ್ರೆ ತುಂಬಾ ಇದೆ ಹೇಳೋದಕ್ಕೆ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಒಂದ್ ನಿಮಿಷದಲ್ಲಾಗ್ಲಿ ಅಥವಾ ಒಂದ್ ದಿನದಲ್ಲಿ ಬೇಗ ಮುಗಿಯೋದಿಲ್ಲ ಅದು. ತುಂಬಾ ಒಳ್ಳೆ ಮನ್ಸಿರೋಂಥ ವ್ಯಕ್ತಿ, ತುಂಬಾ ಒಳ್ಳೆ ಹ್ಯೂಮನ್ ಬೀಯಿಂಗು. ಇವರು ಮಾಡ್ತಿರೋಂಥ ಹೊಸ ಆಲ್ಬಮ್ ಸಾಂಗ್ಗೆ ಮತ್ತೊಮ್ಮೆ ಹೆಸರು ಏನಿದೆ ಅದ್ರ ಪೋಸ್ಟರ್ ಇವತ್ತು ರಿಲೀಸ್ ಆಗಿದೆ. ಇವತ್ತು ಗಣಪತಿ ಹಬ್ಬದ ದಿನದಂದು ಈ ಪೋಸ್ಟರ್ನ ಬಿಡುಗಡೆ ಮಾಡಿದ್ದಾರೆ. ಅವರ ತಾಯಿ ಕಡೆಯಿಂದ ಅವ್ರ ಕೈಯಿಂದಾನೇ ಓಪನ್ ಮಾಡಿಸಿದ್ದಾರೆ. ನಮಗೆಲ್ಲ ಬಹಳ ಸಂತೋಷ ಆಯ್ತು ಇದ್ರೊಳಗೆ ಇದ್ರ ಸಮಾರಂಭದಲ್ಲಿ ಪಾಲ್ಗೊಳ್ಳೋದಕ್ಕೆ. ಆ, ಈ ಮತ್ತೊಮ್ಮೆ ಆಲ್ಬಮು ಬಹಳ ತುಂಬಾ ಒಳ್ಳೆ ಮಟ್ಟದಲ್ಲಿ ಆ, ಒಂದು ಸ್ಥಾನ ಪಡೀಲಿ ಅನ್ನೋದನ್ನ ನಾನು ವಿಶ್ ಮಾಡ್ತಾ ಹಾರೈಸ್ತಿದ್ದೀನಿ. Thank you.
Thank you.
ಆದಿನಾರಾಯಣ್.
ಮೈಕ್ ಹಾಕೊಳ್ಳೋಣ ಅದಿ.
ಹಾಯ್. ನಮ್ಮ ಸ್ನೇಹಿತರಾದ ವಿನೋದ್ ಅವರು ಈಗ ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನ ಸಕ್ಸಸ್ ಆಗಲಿ ಅಂತ ನಾವೆಲ್ಲ ಈ ಶುಭ ದಿನದಲ್ಲಿ ಎಲ್ಲರೂ ಯಶಸ್ವಿ ಕೋರ್ತಾ ಇದ್ದೀವಿ. ಇವರ ಒಂದು ನೈಜತೆಗೂ ಈ ಪಾತ್ರಕ್ಕೂ ತದ್ವಿರುದ್ಧವಾಗಿದೆ. ಇದು ಯಾವ ತರ ಸಕ್ಸಸ್ ಮಾಡ್ತಾರೆ ಅಂತ, ಯಾವ ತರ ಇದ್ ಮಾಡ್ತಾರೆ ಅಂತ ಎಲ್ಲರೂ ಆತುರದಿಂದ ಕಾಯ್ತಾ ಇದ್ದೀವಿ. Thank you madam, congratulation.
Thank you, thank you Adi.
ಹಾಂ, ಶ್ರೀನಿವಾಸ್, ನೀವೇನು ಹೇಳ್ತೀರಾ?
ಹೇಳಪ್ಪ ಯಾರು?
ಹೇಳಿ ಮಂಜು, ಮುಚೆ ಏನು?
ಅವ್ರು ಹೇಳ.
ಸಂತೋಷ್, ಹಲೋ ಸಂತೋಷ್, ಬಾರೆ.
ಬನ್ನಿ.
ಹಾಂ, ಬರ.
ಹಾ, ಈಗ
ವಾಯ್ಸ್ ವಾಯ್ಸ್ ವಾಯ್ಸ್.
ಯಾಕೆ?
ಕುಂಕುಮ ಕೊಡ್ಸು. ಒಂದೇ ಒಂದು ನಿಮಿಷ ರೀ, ಒಂದೇ ನಿಮಿಷ.
ನೆಕ್ಸ್ಟ್ ಪ್ರಶಾಂತ್.
ಆಯ್ತಾ?
ಇರಪ್ಪ, ಯಾಕೆ ಅರ್ಜೆಂಟಾ?
ಅರ್ಜೆಂಟಾ?
ವಿಡಿಯೋ ಮಾಡ್ಕೊಂತಿದ್ರು ಚೆನ್ನಾಗಿ.
ಹಾಂ, ರೈಟ್ ರೈಟ್. ಅಲ್ಲ, ಒಬ್ಬೊಬ್ರು ತಿನ್ಸ್ರಪ್ಪ.
ಸ್ವಲ್ಪ ಸ್ವಲ್ಪ.
ಹ್ಮ್.
ಡಯಟ್ ಮಾಡ್ತಾ ಇದ್ದಾರಾ? ಏ, ಡಯಟ್ ಮಾಡ್ತಾ ಇದ್ದಾರೆ ಅವರು.
ಲೇಟಾ?
ಎಸ್.
ಅವ್ರು ಹೇಳ್ತಾ ಇಲ್ಲ, ನೀವು ಹೇಳ್ತಾ ಇದ್ದೀರಾ.
ಎಂಟು.
ಕನ್ಸರ್ನ್ ಆ ಥರ ಇದೆ. ಎಲ್ಲ ಜಿ ಪೇ ತಗೊಂಡಿದ್ರೆ
ಆರೆ.
ಸನ್ಮಾನ.
ಇದಪ್ಪ ಆದಿ ಅಂತೆ.
ಬನ್ನಿ.
ಹಾಂ.
ಇಷ್ಟ ನಾಳೆ ಕೇಳಿದ್ರೆ ತಿನ್ಕೊಳ್ಳೋಣ ಬರೋದು.
ಒಂದ್ರಲ್ಲೇ ಎಲ್ಲ ಮುಗಿಸ್ಬಿಡಿ.
ಹ್ಮ್ ಬನ್ನಿ.
Thank you.
Kishore, ಏಯ್ ಬಾ, ಬರ್ಬೇಕು. ಇಲ್ಲ ಅಂದ್ರೆ ನಾವು ಜಾಬಲ್ಲೇ. Okay, bye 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 Guru. Okay, bye bye madam.
ಬರ್ತೀವಮ್ಮ, ಬಾಯ್ ಬಾಯ್.
ಬಾಯ್ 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 ಸರ್.
ಮೇಡಮ್, ಒಂದು ಗೌರಿ ಗಣೇಶ.
ಪುಟ್ಟ
ಇದು ಮಾಡ್ಬೇಕು, ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಬರ್ತೀನಿ. ನಿಮ್ಮ ಮಗಳು ಬಹಳ ಒಳ್ಳೇದಾಗ್ಲಿ. ಹ್ಮ್ ಮತ್ತೆ ಮತ್ತೆ ಸಿಗ್ತಾರ. ಬರ್ತೇವೆ, ಬಾಯ್ ಬಾಯ್.
ಪುಟ್ಟ ಕಿಶೋರ್ ಕೊಡಂಗೆ.
ಪ್ರೋಟೋಕಾಲ್ ನಿಮ್ಗೆ ಅಷ್ಟು ಅಪ್ರೂವ್ ಮಾಡಿಲ್ಲ. ಇಷ್ಟು ಪೀಸ್ ಹಂಗೆ ಇಟ್ಟು.
ಬರೀ ಗ್ರಾಮಲ್ಲಿರೋದು.
ಮಂಜು ತಿನ್ಸಾ? ಮಂಜು, ಸಂತೋಷ್, ಚಿಕ್ಕು, ಹೋಗಿ ಅತ್ತೆಗೆ ತಿನ್ಸು ಮಗನೇ.
ಪಾಸ್ ಮಾಡಿದ್ರೆ ಮನೇಲಿ ಕಾಯ್ತಾ ಇದ್ದಾರೆ.
ಚೂರು ಮಗು.
ಅಮ್ಮನ ಮನೆ, ಅಮ್ಮನ ಮನೆ.
ಎಲ್ಲದು?
ಸರಿ, ಪೋಸ್ಟ್ ಕೊಡ್ತೀನಿ, ತಗೊಂಡೋಗಿ ನೀವು ನಿಮ್ಮ ವಿಡಿಯೋ ಮಾಡ್ಕೊಂಡು ತಗೊಂಡೋಗ್ಬಿಟ್ಟು ಸೈಡಿಗೆ.
ಹಾಂ. ಹೌದಾ? ಓಕೆ. ತಗೊಂಬ.
ಸ್ವಲ್ಪ ತಿನ್ಸು.
ನಾವು ಬರ್ತೀವಿ.
ಇದು ತಿನ್ಸಮ್ಮ.
ಬರ್ತ್ಡೇ ಇದೆ ಮಗಳದ್ದು. ಕೇಕ್ ಐದೂವರೆ ತರ್ತೀನಿ ಅಂತ ಹೇಳಿದ್ರು.
Thank you.
ನಿಮಗೆ ಕೇಕ್ ತರ್ತೀನಿ ಅಂತ ಬಂದಿದ್ದಾರೆ.
ಶ್ರೀನಿವಾಸ್ ಎಷ್ಟನೇ ಮಗಳದ್ದು ಬರ್ತಾರೆ?
Thank you.
ಆಯ್ತಾ ಬರ್ಬೇಕಾ?
ಈ ಕಡೆ, ಈ ಕಡೆ ನೋಡಿ.
ಈ ಕಡೆ ನೋಡಬೇಕು.
ಅವ್ನು ಭಯ ಜಾಸ್ತಿ ತಿನ್ಸ್ಬಿಡ್ತೀನಿ ಅಂತ, ಅದಕ್ಕೆ ಅವರೇ ಕೊಟ್ಬಿಡತ್ತೆ ಕೈಗೆ.
ಹ್ಮ್. ಅವ್ರ್ಯಾರು ಬ್ರದರು?
ಒಂದು ನಿಮ್ಮ ಅಕ್ಕನ ಮಗ.
ಸ್ವಲ್ಪ ತಿನ್ಸೆ. ಲೇ, ಲೇ,
ಎಲ್ಲಿರೋದು?
ಯಮನೂರು, ಯಮನೂರು, ಯಮನೂರು.
ಒಂಚೂರು.
ಯಮನೂರು H L.
ಸ್ವಲ್ಪ ಸ್ವಲ್ಪ ತಿನ್ಸ್ಬೇಕು.
ಅಯ್ಯೋ ಮಜಾ.
ದಪ್ಪ ಅವ್ರಲ್ಲ ಇಂತ.
ಅವರು ಅಂತ ನೀವು ಅಂತ ಇದ್ದೀರಾ?
ಊಟ ಮಾಡಿಲ್ಲ.
ಅವ್ರು ರಾತ್ರಿ ಬರಕ್ಕೆ ಹೇಳಿ ಊಟ ನಮ್ಗೆ, ಅದಕ್ಕೆ ನಾವು ಸ್ವಲ್ಪ ಲೇಟ್ ಆಗಿ ಬಂದಿರೋದು.
ಹೌದಾ?
Okay okay, no problem.
ಕೆಳಗಡೆ ಇಟ್ಕೊ, ಕೆಳಗಡೆ ಇಟ್ಕೊ ಒಂಚೂರು. ನಿನ್ ಮುಖ ಕಾಣಿಸ್ಲಿ.
ಇಲ್ಲ, ಡ್ಯಾನ್ಸ್ ಬೇರೆ, ಪ್ರಾಕ್ಟೀಸ್
ಪ್ರಸಂಗ ಹೋಗಿ ಹೋಗಿ ತಗೋತಿದ್ದೀರಾ ನೀವು.
ಇದು ಆಕ್ಟಿಂಗ್ ಅವ್ರು ಮಾಡೋದು ಬೇಡ, ನೀನೇ ಮಾಡ್ತಾ ಇದೀಯಲ್ಲ.
ಹೆಂಗೆ ಗೊತ್ತಾಗ್ತಿಲ್ಲ ನನಗೆ. ಎಷ್ಟೊಂದು ಹೇಳ್ಕೊಟ್ಟಿರಲ್ಲ ಮೇಡಮ್ ನೀವು.
I ಭರತನಾಟ್ಯ.
ಭರತನಾಟ್ಯ ನೋಡಿ,
ಏನ್ ಸ್ಕಿಲ್ಗಳು!
ಹಿಂಗೆ ಹಿಂಗೆ.
ಫೋಟೋ ತೆಗಿಬೇಕಾ?
ಹೆಂಡತಿ ಚೆನ್ನಾಗಿ.
ಮತ್ತೊಮ್ಮೆ ಝೂಮ್ ಮಾಡ್ಕೊಂಡು ಹೋಗಿ, ಲಾಸ್ಟ್ ಪೋಸ್ ಮಾಡಿ. ಅಷ್ಟೇ ಪೋಸ್ ಮಾಡಿ.
ಟೆಕ್ನಿಕ್ ಇಲ್ಲ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ಹೋಗ್ತಿರೋದು.
ಯಾರು?
ಹಾ.
ಅಣ್ಣ.